ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ ರಾಜಿಯಾಗದ ಗುರಿಯೊಂದಿಗೆ ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನ.
ಸಂಕೋನಟ್ಟಿಯಲ್ಲಿ ಅಸ್ಪೃಶ್ಯತೆಯ ಆರೋಪ;ಇದೆಂತ ಅಶುದ್ಧ ಆಚರಣೆ.! ಹೌದು, ದಲಿತರ ವಿರುದ್ಧ ಹಿಂಸಾತ್ಮಕ ಆಚರಣೆ ಒಂದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಗ್ರಾಮದ ದಲಿತರಿಗೆ ಪ್ರತ್ಯೇಕತೆಯ ಆರೋಪ ಕೇಳಿ ಬಂದಿದ್ದು, ವ್ಯವಸ್ಥೆಯ ವಿರುದ್ಧ ಜನಾಕ್ರೋಶ ಕೇಳಿ ಬಂದಿದೆ. ಗ್ರಾಮದ ಪ್ರಮುಖ ಹೋಟೆಲ್ ಒಂದರಲ್ಲಿ ದಲಿತರಿಗೆ ಪ್ರತ್ಯೇಕ ಪೇಪರ್ ಹಾಗೂ ನೀರು ಕುಡಿಯಲು ಗ್ಲಾಸ್ ಬಳಕೆ ಮಾಡುವ ವಿಡಿಯೋ ಸದ್ಯ ವೈರಲ್ ಆಗಿದೆ. ಈ ಗ್ರಾಮದಲ್ಲಿ ಅಸ್ಪೃಶ್ಯತೆ ತಾಂಡವವಾಡುತ್ತಿದೆ. ಈ ಬಗ್ಗೆ ಪ್ರಶ್ನೆ ಮಾಡಿದ ದಲಿತ ಯುವಕನಿಗೆ ಹೋಟೆಲ್ ಕಾರ್ಮಿಕ ಇದು ನಮ್ಮೂರಿನ ಪದ್ಧತಿ, ಇಲ್ಲಿ ದಲಿತರಿಗೆ ಪೇಪರ್ನಲ್ಲಿ ಹಾಗೂ ಮೇಲ್ವರ್ಗದವರಿಗೆ ಪ್ಲೇಟ್ನಲ್ಲಿ ತಿಂಡಿ ಕೊಡಲಾಗುತ್ತದೆ ಎಂದು ಹೇಳಿದ್ದಾನೆ. ಹಾಗೆ ಗ್ರಾಮದಲ್ಲಿ ದೇವಸ್ಥಾನದಲ್ಲಿ ಒಳಪ್ರವೇಶ ನಿಷೇಧಿಸಲಾಗಿದೆ. ಕ್ಷೌರಿಕರು ಸಹ ದಲಿತರಿಗೆ ಕ್ಷೌರ ಮಾಡುವುದಿಲ್ಲ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ಕುರಿತು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ದಲಿತ ವಿರೋಧಿ ನೀತಿ ಬಗ್ಗೆ ತೀವ್ರ ವಿರೋಧ ವ್ಯಕ್ತವಾಗಿದೆ.
ನಾವು ದಲಿತರಿ. ನಮಗ ಹೋಟೆಲ್ದಾಗ ಹೋಗ್ಬಿಡಲ್ಲ, ಹೋಟೆಲ್ದಾಗ ನೀರು ಕುಡಿಬಿಡಲ್ಲ. ನೀರು ಕುಡಿಬೇಕಾದ್ರೂ ಬೇರೆ ಸೆಪ್ರೇಟ್ ಗ್ಲಾಸ್ ಇಟ್ಟಾರು. ಅಲ್ಲಿ ಏನೋ ತಿನ್ಬೇಕಾದ್ರೂ ನಮ್ಗೆ ಪೇಪರ್ನಾಗ ಹಾಕಿ ಕೊಡ್ತಾರು. ಏನು ಪ್ಲೇಟ್ನ್ಯಾಗ ತಿನ್ನು ಕೊಡಲ್ಲ ನಮಗೆ.
ಒಂದು ಕಟಿಂಗು ಮಾಡಂಗಿಲ್ಲ.
ಕಟಿಂಗು ಮಾಡಲ್ಲ. ಕಟಿಂಗ್ ಮಾಡೋದಿರ್ತಾರೆ, ಅದನ್ನ ಹೋಗತ್ತಾರು. ಅವ್ರೇನು ಹೋಗತ್ತೆ ಹೇಳೋದಿಲ್ಲ, ನಾವು ಅಲ್ಲಿ ಮಾಡಿಸೋದಿಲ್ಲ. ಯಾಕಂದ್ರೆ ಇವ್ರು ನಮ್ಮನ್ನ
ಮಾಡಕ್ ಹೋದ್ರೆ ಇಲ್ಲಿ ನಿಮ್ಗೆ ಮಾಡಂಗಿಲ್ಲಪ್ಪ ಅಂತ
ಮಾಡೋದಿಲ್ಲ ಅಂತ ಹೇಳ್ತಾರೋ. ಯಾಕಂತ ಕೇಳ್ರೆ ಇದು ಹಳೆ
ಪೈಲಾಡ್ದ ಪದ್ಧತಿ.
ಪೈಲಾಡ್ದ ಪದ್ಧತಿ ಐತಿ, ನಿಮ್ಗೆ ನಮಗಾಗಿ ಬರಲ್ಲ, ಹಿಂಗೆಲ್ಲ ಆಗಿ ಭಾಳ ಜಗಳ. ಏನೂ ಇಲ್ರಿ, ಅವರು ಮನುಷ್ಯರದಾವ್ರಿ, ನಾವು ಮನುಷ್ಯರು ಇದ್ರಿ. ಅವ್ರಿಗೆ ಹೆಂಗೆ ಸಮಾನತೆ ಐತಿ ನೋಡ್ರಿ, ಹಂಗೆ ನಮಗೂ ಸಮಾನತೆ ಇಲ್ರಿ. ಗುಡಿಯಾಗ ಅಂತೂ ನಮ್ಮನ್ನ ಬಿಡ್ಬೇಕ್ರಿ, ಗುಡಿಯಾಗ ಬಿಡ್ಬೇಕ್ರಿ.
ಯಾವ್ದು ಗುಡಿಯಾಗ ಯಾವ್ದು ಜಾತ್ರೆಯಾಗ ಊಟಕ್ಕಾಗ್ಲಿ ಏನಾಗ್ಲಿ ಏನಿಗೂ ನಮ್ಗೆ ಕರೆಯಂಗಿಲ್ಲ.
ಎಲ್ಲರಿಗೆ ಸಮಾನತೆ, ಎಲ್ಲರಿಗೆ ಸ್ತ್ರೀಯಾಗ ಕೊಡ್ಲಿ ಒಂದ್ರಿ, ಇಲ್ಲಂದ್ರ ತಾಟ್ನ್ಯಾಗ ಕೊಡ್ಲಿ ಒಂದ್ರಿ, ಎಲ್ಲರಿಗೆ ಸಮಾನತೆ ಇರ್ಬೇಕು.
ಕೊಟ್ರೆ ಎಲ್ಲರಿಗೂ ಪೇಪರ್ದಾಗ ಕೊಡ್ಬೇಕು.
ಕೊಟ್ರೆ ಎಲ್ಲರಿಗೆ ಪೇಪರ್ ಕೊಡ್ಬೇಕ್ರಿ, ಬಿಟ್ರೆ ಎಲ್ಲರಿಗೆ.
ಈಗ ನಾವಿಲ್ಲಿ ಬಂದೇವೆ, ನಾವು ನಿಮ್ಗೆ ಏನಾದ್ರೂ ಹಿಂಗೆ ಹೇಳ್ರತ್ತ ಹೇಳಿದೇನ?
ನಾವ್ ಹೇಳಿದ್ರಿ. ನಮಗ್ ಫೀಲ್ ಅಂದ್ರ ರೀ, ಈಗ ಅವ್ರ ಹಳಿ ಕಾಲದವ್ರಿ ಇವ್ರು ಎಲ್ಲ, ಇವ್ರು ನಮ್ಮ ತಾತ ಕೊಡ್ರಿ, ನಮ್ಮ ಅಜ್ಜ ಕೊಡ್ರಿ, ಎಲ್ಲ ಅನುಭವಿಸ್ಯಾರ್ರಿ. ಅವರೆಲ್ಲ ಅನುಭವಿಸ್ಯಾರ ಅಂತ ಹೇಳಿ ನಾವು ಇದನ್ನ ಮಾಡ್ಕೋತ ಹೋದ್ರಿ, ಮುಂದೆ ಹೆಂಗಾಗೋದ್ರಿ?
ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು.
ಈಗ ನಾವು ಒಟ್ಟಲ್ರಿ. ಈಗ ನೋಡ್ರಿ, ಎಲ್ಲ ಸಣ್ಣ ಹುಡುಗರು ಅದಾರ, ಅವ್ರೆಲ್ಲ ಹೆಂಗ್ ಮಾಡ್ಬೇಕ್ರಿ?
ಅವರು ನಮ್ದ ಪದ್ಧತಿನ ಫಾಲೋ ಮಾಡ್ತಾರೆ.
ಹಂಗ್ರಿ ನಮ್ ಸಂವಿಧಾನದಾಗ ಐತ್ರಿ ಜಾತ್ಯತೀತ ರಾಷ್ಟ್ರ ಅಂತೇಳಿ. ಜಾತ್ಯತೀತ ರಾಷ್ಟ್ರ ಅನ್ಸತ್ತಾರ ನಿಮ್ಗೆ ಹಿಂಗ್ ಮಾಡ್ಲಕತ್ರ? ಎಲ್ಲಾ ಜಾತಿ ಸಮಾನತೆ ಅಂದ್ರೆ ಜಾತ್ಯತೀತ ರಾಷ್ಟ್ರ ಆಗ್ತೈತ್ರಿ ಅದ. ಇವ್ರು ನಮ್ಮೂರಾಗ ಹಿಂಗ್ ಮಾಡಕತ್ರ ಇನ್ನು ಉಳ್ಕಿದ ಊರಾಗ ಎಷ್ಟು ಇರ್ಬೇಕ್ರಿ?
ನಮಸ್ಕಾರ, ನಾನು ಭೀಮ್ ಗರ್ಜನೆಯ ಸಂಘಟನೆಯ ರಾಜ್ಯಾಧ್ಯಕ್ಷ. ಏನಂದ್ರೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದಲ್ಲಿ ಇನ್ನೂವರೆಗೂ ದಲಿತರಿಗೆ ಜಾತಿ ಭೇದ ಭಾವ ಮಾಡ್ತಾರೆ. ದಲಿತರ ಅನ್ನೋ ಕಾರಣಕ್ಕೆ ಯಾವುದೇ ಹೋಟೆಲ್ನಲ್ಲಿ ಆಮೇಲೆ ಕಟಿಂಗ್ ಶಾಪಲ್ಲಿ ಕರ್ಕೊಂಗಿಲ್ಲ. ಸೊ ಇವಾಗಲೇ ಎಲ್ಲರೂ ಕೇಳಿದ್ರಿ ನೀವು, ಇಲ್ಲಿ ಹುಡುಗರೆಲ್ಲ ನೊಂದಿದಾರು. ಯಾಕಂದ್ರೆ ನಾವು ದಲಿತರಾಗಿ ಹುಟ್ಟಿದ್ದ ತಪ್ಪೇನ, ನಾವು ಹಿಂಗ್ಯಾಕೆ ನಮಗೆ ಮಾಡ್ತಾರು, ಎಲ್ಲರಿಗೂ ತಾಡ್ದಾಗ ಕೊಡ್ತಾರು, ನಮಗೆ ನೋಡ್ರೆ ಪೇಪರ್ದಾಗ ಕೊಡ್ತಾರು
ನೀನೆ ಶಿಲ್ಪಿಯು ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆ
ಅಂತಂದು ಅವ್ರು ಅದನ್ನ ಹೇಳ್ರಿ ಇಲ್ಲಿ. ಈಗ ಇದು ಇಲ್ಲಿ ಆಗಬಾರ್ದು. ಎಲ್ಲ ದಲಿತ ಮುಖಂಡರು ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೆ DC ಸಾಹೇಬರು ಕೂಡ ಇವ್ರ ಮೇಲೆ ಕ್ರಮ ತಗೋಬೇಕು. ಜಾತಿ ಭೇದ ಭಾವ ಅನ್ನೋರ್ನ ಒದ್ದು ಒಳಗೆ ಹಾಕಬೇಕು. ಇಲ್ಲಾಂದ್ರೆ ಬರೋ ಮುಂದಿನ ದಿನಮಾನದಾಗ ಭೀಮಗರ್ಜನೆ ಸಂಘಟನೆ ಏನೈತ್ಲ ರಾಜ ಆದಂತ ಹೋರಾಟ ಮಾಡ್ತೈತಿ ಮತ್ತು ಬೆಂಕಿ ಹತ್ತದಂತ ಖರೆ. ಮತ್ತು ಇಲ್ಲಿ ನೋಡ್ರಿ, ಸಂಕೋನಟ್ಟಿ ಊರವ್ರಿಗೆ ಸರಿಯಾಗಿ ಹೋಟೆಲ್ ಆಗಲಿ ಕಟಿಂಗ್ ಅಂಗಡಿ ಆಗಲಿ ವ್ಯವಸ್ಥೆ ಗುಡಿಯಾಗಲಿ ಬಿಡ್ಬೇಕು.
ಮಾತ್ರ
ಅವರು ಎಸಿ ಮಂದಿ ಇದ್ರು.
ಎಸಿ ಮಂದಿ ಇದ್ರ ಅಂದ್ರೆ ನೀವು ಪ್ರೀತಿ ಕೊಡ್ತೀರಿ?
ಹ್ಞೂ,
ಹಾ, ಎಸಿ ಮಂದಿ ಇತ್ತಂದ್ರೆ ಎಲ್ಲರಿಗೂ ಅಂದ್ರೆ ಎಸಿ
ನಮ್ಮೂರಾಗ ಪದ್ಧತಿ ಐತ್ರಿ ಅದು. ಹೊರಗಿನ ಮಂದಿ ಬಂದ್ರೆ ನಮ್ಗೆ ಗೊತ್ತೈತಿ.
ಅವ್ರು ಏನ್ ಕೇಳ್ತಾರೆ? ಎಸಿ ಮಂದಿ ಇದ್ರೆ ನಡೆಯುತ್ತೆ.
ಹಾಂ ಹಾಂ, ತಳಾಡ್ದ ಬಂದೈತ್ರಿ, ಹಿರಿಯರ ಹಗ್ಗ ಮಾಡ್ಯಾರ.
ಎಸಿ ಮಂದಿ ಇತ್ತಂದ್ರೆ ಪೇಪರ್ದಾಗ
ಹಾಂ, ನಾವು ಕೇಳತ್ತೀವ್ರ.
ನಮಗ್ ಗೊತ್ತಿಲ್ಲ ಅವ, ಅದಕ್ಕೆ ಕೇಳಿದ್ರಿ ನಾವು.
ಹಿರಿಯರ ಹಗ್ಗ ಮಾಡ್ಯಾರ.
ನಿಮ್ಮ ಹೆಸರು ರೀ?
ಪರಮಾಣ.
ಎಷ್ಟು ವರ್ಷದಿಂದ ಐತ್ರಿ ಇದು ಹೋಟೆಲ್?
25 ವರ್ಷ.
25 ವರ್ಷದ ಹಿಂಗೈತ್ರಿ.
ಹಾಂ, ಹಿಂಗೆ ಊರು ಹಿರಿಯರ ಹಂಗೆ ಮಾಡ್ಯಾರ. ಪೈಲಾಡ್ದ ಹಂಗೆ ಐತಿ.
ಅಣ್ಣ, ಈ ಹುಡುಗರು ಒಂದ್ ಪ್ಲೇಟ್ ಬಜ್ಜಿ ಕೊಡ್ರಿ. ಏ ತೋರಿ. ಹಾ
ಆಯ್ತು,
ಅಣ್ಣ ಸರಿ ಕೊಡ್ರಿ. ಹೊರ ಅಣ್ಣ, ಇದೊಂದು ಪ್ಲೇಟ್ ಬಜ್ಜಿ ಕೊಡ್ರಿ.
ಹಾಂ, ಹೋಗುತ್ತೆ ಬೇಕು ಕೊಡೋರು. ತೋನು.
ಅವ್ರಿಗೆ ಯಾಕೆ ಹತ್ರ ಕೊಡತ್ತೀರಿ?
ನಮ್ಮೂರ ಪದ್ಧತಿ, ನಮ್ಮೂರ ಪದ್ಧತಿ ಐತ್ರಿ ಅದು. ಬಿಡು,
ಯಾತ್ರ ಪದ್ಧತಿ ಮತ್ತೆ ನಮಗೆ ಯಾಕೆ ಹತ್ರ ಕೊಟ್ರಿ?
ನಮಗೆ ಗೊತ್ತಿಲ್ಲ ಮಾಡಕ್.
ಮಾಲಕರು ಯಾರ್ರಿ? ಮಾಲಕರು ಯಾರ್ರಿ?
ಮನ್ಯಾಗ.
ನೂರಾ ಪದ್ಧತಿ ಐತ್ರಿ ಹಿಂಗ?
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.